ಭಯ ಭಯ ಎಲ್ರಿಗೂ ಆಗತ್ತೆ. ಅದು ಪಶು ಆಗಲಿ, ಪಕ್ಷಿ ಆಗಲಿ, ಅಥವಾ ಮನುಷ್ಯ. ವಾಸ್ತವ ಏನು ಅಂದ್ರೆ ಮನುಷ್ಯ ಭಯನ ತನ್ನ ಜೊತೆಲೇ ತಗೊಂಡು ಹುಡ್ತಾನೆ. ಅಂದಮೇಲೆ ಈ ಭಯದ ಬಗ್ಗೆ ಭಯ ಯಾಕೆ? ಹಾಗೆ ಭಯ ಅನ್ನೋದು ಕೆಟ್ಟದೇ ಆಗಿದ್ದಿದ್ರೆ ನಾವು ಹುಡ್ತಾನೆ ಅದನ್ನ ಯಾಕೆ ಜೊತೆಲಿ ತಗೊಂಡು ಬರ್ತಿದ್ವಿ? ವಾಸ್ತವ ಏನು ಅಂದ್ರೆ ಭಯ ನಮ್ಮನ್ನ ಮುಂದೆ ಹೋಗೋದಕ್ಕೆ ಪ್ರೇರಣೆ ಕೊಡುತ್ತೆ. ಈಗ ನೋಡಿ, ಜೀವ ಹೋಗೋ ಭಯ ನಮ್ಮನ್ನ ನಾವು ರಕ್ಷಿಸ್ಕೊಳ್ಳೋ ಪ್ರಯತ್ನ ಮಾಡತ್ತೆ. ಅಪಮಾನದ ಭಯ ಸದಾಚಾರದ ಕಡೆಗೆ ನಡೆಸುತ್ತೆ. ಯಾರೋ ಪ್ರೇಮಿನ ಕಳ್ಕೊಳ್ಳೋ ಭಯ ಅವ್ರ ಬಗ್ಗೆ ಇರೋ ಕರ್ತವ್ಯನ ಚೆನ್ನಾಗಿ ಮಾಡೋದಕ್ಕೆ ಪ್ರೇರಣೆ ಕೊಡುತ್ತೆ. ಆದ್ರೆ ಈ ಭಯ ಈ ಭಯ ಯಾವಾಗ ಕೆಟ್ಟದಾಗತ್ತೆ ಅಂದ್ರೆ ಯಾವಾಗ ನಾವು ಅದನ್ನ ನಮ್ಮ ಮೇಲೆ ಸವಾರಿ ಮಾಡೋಕ್ ಬಿಡ್ತೀವೋ ಆವಾಗ. ಅದಕ್ಕೋಸ್ಕರ ಏನೂ ಪ್ರಯತ್ನ ಮಾಡೋಲ್ಲ. ಹಾಗಾಗಿ ನಾವೀ ಭಯವನ್ನ ಉಪಯೋಗಿಸ್ಕೋಬೇಕು ಅಂದ್ರೆ ನಾವೇ ಸ್ವಯಂ ಆ ಭಯದ ಮೇಲೆ ಸವಾರಿ ಮಾಡಬೇಕಾಗತ್ತೆ. ಹಾಗಾದ್ರೆ ಭಯದ ಗಡಿಗಳನ್ನ ಒಡೆದಾಕಿ ನಿಮ್ಮ ಆತ್ಮದೆದುರಿಗಲ್ದೆ ಬೇರೆ ಯಾರೆದುರಿಗೂ ತಲೆ ತಗ್ಗಿಸ್ಬೇಡಿ. ನೆನ್ಪಿಟ್ಕೊಳ್ಳಿ, ಯಾವಾಗ ಅಂಧಕಾರಕ್ಕೆ ಹೆದರೋದನ್ನು ಬಿಡ್ತೀರೋ ಆಗ್ಲೇ ನೀವು ದೀಪವಾಗಿ ಪ್ರಕಾಶ ಕೊಡೋದಕ್ಕೆ ಸಾಧ್ಯ. ರಾಧೇ ರಾಧೇ.